ನನಗೆ ಹರಿ ಮೇಲೆ ಡೌಟು. ಹರೀಶ ಇದ್ದಾನಲ್ಲ, ಹರೀಶನ ಮೇಲೆ ಡೌಟು ನನಗೆ. ಅವನು ಏನೋನೋ ಕಿತಾಪತಿ ಮಾಡ್ತಾ ಇದ್ದಾನೆ. ಸಿ ಸಿ ಕ್ಯಾಮ್ರದಲ್ಲಿ ನೋಡ್ದಂಗೆ ಅವನೇ ಎಲ್ಲನ ಈ ರೀತಿ ಮಾಡ್ತಾ ಇರೋದು. ಹಾಂ, ನೋಡ್ದ ನೀನು ಸರಿಯಾಗಿ ಗಮನಿಸ್ತಾ? ಅವನೇನೆ ಏನೋ ಯೋಚನೆ ಮಾಡಿ ಅಲ್ಲೆಲ್ಲ ಆಗ್ತಾ ಇರೋದು ಅವನೇನೆ. ಹ್ಞೂ ನೋಡಿ, ಸಿ ಸಿ ಕ್ಯಾಮ್ರದಲ್ಲೆಲ್ಲ ಚೆಕ್ ಮಾಡಿದ್ದಕ್ಕೆ ಯಾರಂತ ಗೊತ್ತಾಯಿತು. ಹರಿಯಿಂದಲೇ ಇದು ಆಗ್ತಾ ಇರೋದು. ಯಾರು ಯಾರು ಹೇಳ್ಕೊಟ್ಟಿದ್ದಾರೆ, ಏನಕ್ಕೆ ಈಗ ಮಾಡ್ತಾ ಇದ್ದಾನೆ, ಅವನ್ನೆಲ್ಲನ ಕೇಳಬೇಕು. ಹರಿನ ಕರಿ ಹೇಳ್ತೀನಿ, ಅಲ್ಲಿ ಅಡುಗೆ ಮಾಡೋ ಹತ್ರ ಇದ್ದಾನೆ.
ಮಾವ, ಇವತ್ತು ಫುಲ್ಲು ನಾನು ಅಲ್ಲೇ ಇರ್ತೀನಿ. ಅಲ್ಲೆಲ್ಲ ಅವರು ಅಡುಗೆ ಮಾಡೋ ಹತ್ರನೇ ನಾನು ಎಲ್ಲನ ನೋಡ್ತಾ ಇರ್ತೀನಿ. ನೀವು ಇಲ್ಲೆಲ್ಲ ನೋಡ್ಕೊಳ್ಳಿ, ಸರಿನಾ? ನಾನು ಅಲ್ಲೇ ಅಬ್ಸರ್ವ್ ಮಾಡ್ತಾ ಇರ್ತೀನಿ ಅವ್ರಿಗೆ.
ಹರಿಯಿಂದಲೇ ಆಗಿರೋದು. ಹರಿಗೂ ಮತ್ತು ಆ ರೀತಾ ಮಗನಿಗೂ ಏನೋ ಅಟ್ಯಾಚ್ಮೆಂಟ್ ಇದೆ. ಅವನು ಹೇಳ್ಕೊಟ್ಟು ಅವನ ಹತ್ರ ಮಾಡಿಸಿದ್ದಾನೆ. ಅದು ಹೆಂಗೆ ಅವ್ನು ಅದು ಹೆಂಗಾಯಿತು ಏನು ಅದೆಲ್ಲ ನಾನು ಅವನ ಹತ್ರ ವಿಚಾರಿಸ್ತೀನಿ. ಅವನ್ನ ಕರೀಲಿ ಹೇಳ್ತೀನಿ, ಅವನ್ನ ಕರಿ. ಇವತ್ತು ಕ್ಯಾಮ್ರಾ ಹಾಕ್ಸಿದ್ದೀನಲ್ಲ ಚಿಕ್ಕಪ್ಪ, ಅಲ್ಲೆಲ್ಲ ಫುಲ್ ಎಲ್ಲ ಕವರ್ ಆಗಂಗೆ. ಅದು ಕವರ್ ಆಗ್ತಾ ಇರಲಿಲ್ಲ ಅಲ್ಲೆಲ್ಲನ ಈ ಕಡೆದೆಲ್ಲನ. ಅದಕ್ಕೆ ಇನ್ನೊಂದು ಕ್ಯಾಮ್ರಾ ಫಿಕ್ಸ್ ಮಾಡಿಸಿರೋದಕ್ಕೆ ಅಲ್ಲಿ ಏನಿದೆ ಈಗ ಕಿಚನ್ ಅಡುಗೆ ಮಾಡೋ ಹತ್ರ ಊಟದ್ದು ಏನಿದೆ, ಊಟದ ಅಡುಗೆ ಏನು ಮಾಡ್ತಾರೆ ಅಲ್ಲೆಲ್ಲ ಫುಲ್ ಕವರ್ ಆಗೋ ಥರ, ಎಲ್ಲಿ ಒಂದು ಮೂಲೆನೂ ಬಿಟ್ಟಿಲ್ಲ, ಎಲ್ಲ ಕವರ್ ಆಗೋ ಥರ ಇವತ್ತು ಕ್ಯಾಮ್ರಾ ಹಾಕ್ಸಿದ್ದೀನಿ. ಇವಾಗ ಅಲ್ಲಿ ಏನು ಮಾಡ್ತಾಯಿದ್ರು ಎಲ್ಲ ಗೊತ್ತಾಗುತ್ತೆ, ಎಲ್ಲ ಗೊತ್ತಾಗುತ್ತೆ. ಅಬ್ಸರ್ವ್ ಮಾಡ್ತಾಯಿರ್ರಿ, ಹಾಗೇನೆ ಕ್ಯಾಮ್ರಾದಲ್ಲಿ ಎಲ್ಲ ಅಬ್ಸರ್ವ್ ಮಾಡ್ತಾಯಿದ್ರೆ ಗೊತ್ತಾಗುತ್ತೆ. ಹ್ಞೂ ಎಲ್ಲ ಫುಲ್ ಕವರ್ ಆಗುತ್ತೆ ಇವಾಗ. ಅದು ಕವರ್ ಆಗೋದು ಸ್ವಲ್ಪ ಆ ಕಡೆ ತಿರುಗಿಸಿದ್ದಾನೆ ಅವನು ಆ ಕ್ಯಾಮ್ರಾನ. ಕ್ಯಾಮ್ರಾ ಆ ಕಡೆ ತಿರುಗಿಸಿರೋದ್ರಿಂದನ ಅದು ಕವರ್ ಆಗಿಲ್ಲ ಅಷ್ಟೇ. ಕ್ಯಾಮ್ರಾ ಆ ಕಡೆ ತಿರುಗಿಸಿದ್ದಾನೆ. ಕ್ಯಾಮ್ರಾ ಹಾಕ್ಸಿರೋದು ಮತ್ತು ಕ್ಯಾಮ್ರಾ ಹಾಕ್ಸಿರೋದು ಯಾರಿಗೂ ಹೇಳ್ಬೇಡ. ಅಲ್ಲಿ ನೋಡ್ತಾರೆ ಅವರು ಎಲ್ಲ ನೋಡಿ, ಕ್ಯಾಮ್ರಾ ತಿರುಗ್ಸೋದು, ಅದನ್ನ ಆ ಕಡೆ ಈ ಕಡೆ ತಿರುಗ್ಸೋದು, ಕಾಣದೇ ಇರೋ ಥರ ಮಾಡೋದು, ಏನಾದರೂ ಒಂದು ಮಾಡ್ತಾ ಇರ್ತಾರೆ. ಹ್ಞೂ ಕ್ಯಾಮ್ರಾ ಅಂತಂದರೆ ಒಂದು ಏನಾದರೂ ಒಂದು ಕಲ್ಲು ಹೊಡೆದ್ರೆ ಹೋಯ್ತಪ್ಪ ಕ್ಯಾಮ್ರಕ್ಕೆ. ಹ್ಞೂ ಕ್ಯಾಮ್ರಕ್ಕೆ ಒಂದು ಕಲ್ಲು ಹೊಡೆದ್ಬಿಟ್ರೆ ಮುಗ್ದೋಯ್ತು ಕತೆ ಅಷ್ಟೇ. ಹ್ಞೂ ಏನು ಬೇಕಾದ್ರೂ ಮಾಡ್ತಾರೆ ಇವಾಗ, ಅದು ಜನಗಳಿಗೆ ಗೊತ್ತಾಗಲ್ಲ. ಹ್ಞೂ ಅಯ್ಯೋ ಅಂಥ ಕ್ಯಾಮ್ರಾ ಇದು ಮಾಡೋದು ಯಾವುದು, ಇಂಥ ಕಳ್ತನ, ಇಂಥ ಮೋಸ, ಇಂಥ ಇಂಥ ವರ್ಸ್ಟು ಜನಕ್ಕೆ ಕ್ಯಾಮ್ರಾ ಎಲ್ಲ ಯಾವ ಲೆಕ್ಕ. ಅದಕ್ಕೊಂದು ಕಲ್ಲು ತಗೊಂಡು ಹೊಡೆದ್ರೆ ಸಾಕು, ಒಡೆದು ಹೋಗೋ ಥರ ಮಾಡಿರ್ತಾರೆ. ಅಂಥದ್ರಲ್ಲಿ ಅವ್ರು ಅಂಥವೆಲ್ಲ ಇದು ಮಾಡ್ತಾರೆ. ಕ್ಯಾಮ್ರಾ ಹತ್ಲಾಗ ತಿರುಗಿಸಿದ್ದಾನೆ ಅವನು, ಫುಲ್ ಕವರ್ ಆಗ್ತಾಯಿತ್ತು, ತಿರುಗಿಸಿದ್ದಾನೆ, ಕವರ್ ಆಗ್ದಂಗೆ ತಿರುಗಿಸಿ ಮಾಡಿರೋದು. ಅದನ್ನೆಲ್ಲ ಅವನು ಹೇಳ್ಕೊಟ್ಟು ಮಾಡಿಸಿದ್ದಾನೆ. ಹ್ಞೂ ರೀತಾ ಮಗನೇ ಮಾಡಿಸಿರೋದು. ಬೆಳಗ್ಗೆ ಅವನ ಹತ್ರ ಮಾತಾಡ್ತಾ ನಿಂತ್ಕೊಂಡಿದ್ದ, ಅವನ್ನೆಲ್ಲ ಹೇಳ್ತಾ ಇದ್ದ. ನಾನೆಲ್ಲ ನೋಡಿದ್ದೀನಿ ಅವನ್ನ, ಇವತ್ತು ರೆಡ್ ಹ್ಯಾಂಡಾಗಿ ಹಿಡಿತೀನಿ. ಅವನು ಯಾರು ಹೇಳ್ಕೊಟ್ರು ಏನು ಎತ್ತ ಅಂತ ಹೇಳಿ ಕೇಳಿ ಅವ್ರಿಗೆಲ್ಲ ಪೊಲೀಸ್ನವ್ರಿಗೆ ಹಿಡ್ಕೊಡ್ಲಿಲ್ಲ ಅಂದರೆ ನೋಡು. ಹ್ಞೂ ಮಾಡ್ತೀನಿ ನಾನೆಲ್ಲ. ನೋಡೋಣ ಬರ್ರಿ ಇಲ್ಲಿ, ಅದೆಲ್ಲ ಏನು ಮಾಡ್ತಾರೆ ಏನು ಎಲ್ಲ ಗೊತ್ತಾಗುತ್ತೆ.
ಕ್ಯಾಮ್ರಾ ಹಾಕ್ಸಿದ್ದಾರೆ. ನಿನ್ನೆ ನೋಡಿದ್ರೆ ಆ ಕ್ಯಾಮ್ರಾ ಆ ಕಡೆ ತಿರುಗಿಸ್ದೆ, ಇಲ್ಲದೇನೋ ಕಾಣದೇ ಇರೋ ಥರ ತಿರುಗಿಸ್ದೆ. ಆದರೆ ಈ ಇವತ್ತೇನೋ ಹೊಸ ಕ್ಯಾಮ್ರಾ ಹಾಕಿದಾರೆಲ್ಲ ಕವರ್ ಆಗೋ ಥರ.
ಅದಕ್ಕೆ ಏನು ಮಾಡೋಣ, ಎಲ್ಲ ತರಕಾರಿ ಹೆಚ್ಚೋ ಕೆಲಸ ನಂದು. ಎಲ್ಲ ತರಕಾರಿ ಹೆಚ್ಚುತ್ತಾ ಇದ್ದೀನಿ. ತರಕಾರಿ ಹೆಚ್ಕೊಡೋದು, ವಾಶ್ ಮಾಡೋದು, ಆ ಥರ ಕೆಲಸ ನನಗೆ. ಏನು ಮಾಡೋಣ ಅನ್ನಿಸ್ತೈತೆ. ಹಾಂ, ಹೆಂಗೂ ನೀನು ಹಿಂಗೆ ಚೆನ್ನಾಗಿ ಕೆಲಸ ಮಾಡಿಕೊಡು ಅಂತ ಹೇಳಿದಾನೆ. ಯಾಕಂದರೆ ಅವ್ನು ನನ್ನ ಸ್ನೇಹಿತ, ಬಾಲ್ಯ ಸ್ನೇಹಿತ, ನನಗೆ ತುಂಬ ಒಳ್ಳೇದು ಮಾಡಿದ್ದಾನೆ. ನಾನು ಅದಕ್ಕಂತಲೇ ಇಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ. ಅವನು ನನ್ನ ಅದಕ್ಕಂತಲೇ ಇಲ್ಲಿಗೆ ಸೇರಿಸಿದ್ದಾನೆ. ಏನು ಮಾಡೋಣ ಏನು ಮಾಡೋಣ, ಕ್ಯಾಮ್ರಾ ಹಾಕಿದಾರಲ್ಲ, ಒಂಥರ ಭಯ. ಹ್ಞೂ, ಏನು ಮಾಡೋಕ್ಕೂ ಆಗ್ತಾಯಿಲ್ಲ.
ಏನು ಏನು ಮಾಡ್ತಾ ಇದೆಯಾ?
ಸರ್ ಏನಿಲ್ಲ ಸರ್, ತರಕಾರಿ ಹೆಚ್ಚಿದೆ. ಅವರು ಭಟ್ರು ಸೀನಪ್ಪ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಹೇಳಿದ್ರು. ಹಾಗೆ ಇವರು ಭಟ್ರು ಶ್ ಇವರು ಭಟ್ರ ಅಣ್ಣಯ್ಯ ಅವರು ಎಲ್ಲ ಇದನ್ನೆಲ್ಲ ಕ್ಲೀನ್ ಮಾಡಿರಿ ಅಂತ ಹೇಳಿದ್ರಲ್ಲ ಸರ್, ಅದಕ್ಕೆ ಇದನ್ನ ಕ್ಲೀನ್ ಮಾಡ್ತಾಯಿದ್ದೆ.
ಕ್ಲೀನ್ ಮಾಡೋನು ನಿಂದೇನು ಕ್ಲೀನ್ ಮಾಡ್ಕೊಂಡು ಹೋಗಬೇಕು, ಅಲ್ಲೇನು ನೀನು ಮುಟ್ಟೋ ಆಗಿಲ್ಲ. ಅವರೆಲ್ಲ ತಯಾರು ಮಾಡೋ ಹತ್ರ ನೀನು ಉಪ್ಪು ಹಾಕೋದಾಗಲಿ ಖಾರ ಹಾಕೋದಾಗಲಿ ಈ ರೀತಿ ಏನೋ ಮಾಡಿಕೊಡ್ ನೀನು.
ಇಲ್ಲ ಸರ್, ಆ ರೀತಿ ಎಲ್ಲ ಏನು ಮಾಡೋಕ್ಕಾಗಲ್ಲ, ಮಾಡ್ತಿಲ್ಲ ಸರ್. ನಾನು ಇಲ್ಲಿ ಮಾಡ್ತಾಯಿದ್ದೀನಿ, ನಾನೇನೋ ಮುಟ್ಟಕ್ಕೆ ಹೋಗಲ್ಲ ಸರ್. ನಮ್ಮ ನಾವೇನು ಅಡುಗೆ ಭಟ್ರಾ ಉಪ್ಪು ಖಾರ ಹಾಕೋಕ್ಕೆ? ಅಡುಗೆ ಭಟ್ರಾದರೆ ಉಪ್ಪು ಖಾರ ಹಾಕ್ತಾ ಇರ್ತಾರೆ. ನಂದಿದೆಲ್ಲ ಏನಿದ್ರು ವಾಶ್ ಮಾಡೋದು ಸರ್, ವಾಶ್ ಮಾಡಿಕೊಡೋದು, ಅವ್ರಿಗೆ ತರಕಾರಿ ಹೆಚ್ಕೊಡೋದು, ಇದನ್ನೆಲ್ಲ ವಾಶ್ ಮಾಡಿಕೊಡೋದು, ಈ ರೀತಿ ಕೆಲಸ ಸರ್. ನಾನು ನಮ್ಮಮ್ಮ ಅದೇ ಸರ್ ಕೆಲಸ ಮಾಡೋದು.
ಬಾರೋ, ಬೇಗ ಬೇಗ ಕೆಲಸ ಮಾಡ್ಬಾ, ಯಾಕೆ ಹಿಂಗೆ ನಿಂತ್ಕೊಂಡಿದ್ಯಾ? ಬೈತಾರ ಅವರು.
ಮಾಡ್ತಿದ್ದೆ ಅಮ್ಮ, ಅದೇ ಇದನ್ನೆಲ್ಲ ವಾಶ್ ಮಾಡಿಕೊಡು ಅಂತ ಹೇಳಿದ್ರ ಸೀನಪ್ಪಣ್ಣ, ಅದಕ್ಕೆ ಇದನ್ನೆಲ್ಲ ನಾವು ವಾಶ್ ಮಾಡ್ತಾ ಇದ್ದೆ. ಹ್ಞೂ, ವಾಶ್ ಮಾಡಿಕೊಡೋಣ ಅಂತ ಹೇಳಿ ಎಲ್ಲ ವಾಶ್ ಮಾಡ್ತಾ ಇದ್ದೆ.
ನೋಡಿ, ನಿಂತ್ಕೋಬೇಡಿ, ಬೇಗ ಬೇಗ ಕೆಲಸ ಮಾಡಿ, ಕೆಲಸ ಮಾಡಿ ಮುಗಿಸಿ, ಸರಿನಾ? ಬೇಗ ಬೇಗ ಕೆಲಸ ಮಾಡಬೇಕು ನೀವು, ಕೆಲಸ ಮಾಡೋದಕ್ಕೆ ಬಂದಿದ್ದೀರಾ. ಇಲ್ಲೆಲ್ಲನ ನೀವು ಅದು ಇದು ಹಾಕೋದು ಏನಾದರೂ ಮಾಡಬೇಡಿ, ಸರಿನಾ?
ಬರ್ರಿ, ಸುಮ್ಮನೆ ಅಬ್ಸರ್ವ್ ಮಾಡೋಣ ಬನ್ನಿ. ಸುಮ್ಮನೆ ಯಾಕೆ ಮಾತು, ಸುಮ್ಮನೆ ಬರ್ರಿ, ಮಾತಾಡಬೇಡಿ.
ಬೇಗ ಬೇಗ ಕೆಲಸ ಆಗಬೇಕು.
ಯಾಕೋ ಏನಾಯ್ತು ಅವ್ರಿ? ಹಾಂ, ಏನೋ ಹೇಳ್ತಾ ಇದ್ರ ಅವರು?
ಅವರು ಅಮ್ಮ ಇಲ್ಲೆಲ್ಲ ಮುಟ್ಟಬೇಡಿ ನೀವು, ನೀವೆಲ್ಲ ಏನೋ ಹಾಕೋದು ಅದೆಲ್ಲ ಮಾಡಬೇಡಿ ಅವ್ರು ಮಾಡೋ ಹತ್ರ ಅಂತ ಹೇಳಿದ್ರು. ಅಮ್ಮ ಇವತ್ತು ಹೊಸ ಕ್ಯಾಮ್ರಾ ಹಾಕಿದ್ದಾರೆ ಇನ್ನೊಂದು. ಹ್ಞೂ, ಆ ಕ್ಯಾಮ್ರಾ ತಿರುಗಿಸ್ಬೇಕು, ಆ ಕಡೆ ತಿರುಗಿಸಿದ್ರೆ ಗೊತ್ತಾಗೋದಿಲ್ಲ. ಹ್ಞೂ, ಕ್ಯಾಮ್ರಾನ ಏನಾದರೂ ಮಾಡಿ ಆ ಕಡೆ ತಿರುಗಿಸ್ಬೇಕು ಕಣಮ್ಮ. ಹಾಂ ನೋಡಲ್ಲಿ, ಅದಕ್ಕೆ ಬೇಗ ಬೇಗ ಇವಾಗ ಕ್ಯಾಮ್ರಾದಲ್ಲೆಲ್ಲ ನಾವು ಕಾಣ್ತಾ ಇರ್ತೀವಿ. ಬೇಗ ಬೇಗ ಕೆಲಸ ಮಾಡೋಣ ನಡಿ. ಹಾಂ, ಏನು ಮಾಡೋದು ಅಮ್ಮ, ಇವಾಗ ಏನು ಮಾಡೋಕ್ಕಾಗಲ್ಲ ಕಣಮ್ಮ ಇವತ್ತು.
ಏ, ಕ್ಯಾಮ್ರಾಕ್ಕೆ ಒಂದು ಕಲ್ಲು ಹೊಡೆದು ಬಿಡು, ಏನಾದರೂ ಒಂದು ಕಾಸಿರೋ ತೊಗೊಂಡು ಅಲ್ಲಿ ಇಟ್ಟು ಬಿಡು. ಹ್ಞೂ, ಅದೆಲ್ಲ ಹೋಗ್ಬಿಡುತ್ತೆ ಅಷ್ಟೇ. ಹ್ಞೂ, ಇನ್ನೇನು ಎರಡು ಕ್ಯಾಮ್ರಾ ಹಾಕಿದ್ದಾನೆ ಅಷ್ಟೇ ಇಲ್ಲಿ ಅಡುಗೆ ಹಾಲಲ್ಲಿ. ಹ್ಞೂ, ಎರಡು ಕ್ಯಾಮ್ರಾ ಹೊಡಿಕೋದೇನು ದೊಡ್ಡ ವಸ್ತಿನ? ಎರಡು ಕ್ಯಾಮ್ರಾ ಇದನ್ನ ತೆಗೆದುಬಿಟ್ರೆ ಸಾಕು. ಹ್ಞೂ, ಅವ್ರೇನು ಅದನ್ನೇ ನೋಡ್ತಾ ಕೂತ್ಕೊಂಡಿರಲ್ಲ ಸಿ ಸಿ ಕ್ಯಾಮ್ರಾನ, ಅವರು ದುಡ್ಡು ಇಸ್ಕೊಳ್ಳೋ ಇದ್ರಲ್ಲಿ ಇರ್ತಾರೆ, ಯಾರೇನು ನೋಡ್ತಾ ಇರಲ್ಲ. ಅದನ್ನೆಲ್ಲ ಅಬ್ಸರ್ವ್ ಯಾರು ಮಾಡಲ್ಲ ಕಣು. ಹ್ಞೂ, ಸಿ ಸಿ ಕ್ಯಾಮ್ರಾ ಎಲ್ಲನೂ.
ಅದೇ ಮತ್ತು ಅವನು ಅದೇ ಹೇಳಿದ್ದು, ಕ್ಯಾಮ್ರಾ ಎಲ್ಲ ಯಾರೂ ಅಬ್ಸರ್ವ್ ಮಾಡಲ್ಲ, ಏನೋ ಬೈ ಮಿಸ್ಟೇಕ್ ಆಗಿದೆ ಅಂತೇಳಿ ಭಟ್ರಿಗೆ ಬೈತಾರಷ್ಟೇ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತೇಳಿ ಹೇಳಿದ್ದಾನೆ. ಹಾಂ, ಅವನು ಹಂಗೆ ಹೇಳಿರೋದು. ಅಮ್ಮ ಅವನು ನನ್ನ ಬಾಲ್ಯ ಸ್ನೇಹಿತ, ನನ್ನ ಕಷ್ಟಕ್ಕಾಗಿದ್ದಾನಮ್ಮ. ಹ್ಞೂ, ಅವನು ಹೇಳ್ದಂಗೆ ನಾವು ಮಾಡಿ ಕೊಡಬೇಕು. ನನಗೆ ಅವತ್ತೊಂದು ಲಕ್ಷ ದುಡ್ಡು ಬೇಕಾಗಿತ್ತು ನಿನ್ಗೆ ಹಾಸ್ಪಿಟ್ಲಿಗೆ ಸೇರಿಸಿದಾಗ.
ನಾನೊಂದು ಲಕ್ಷ ದುಡ್ಡು ಕೊಟ್ಟ ಕಣಮ್ಮ, ನನ್ನ ಮಮ್ಮನಿಗೆ ಆಪ್ರೇಷನ್ಗೆ ದುಡ್ಡು ಬೇಕು, ಒಂದು ಲಕ್ಷ ದುಡ್ಡು ಅಂತ ಹೇಳಿ ಕೇಳಿದಾಗ ಅವನೊಂದು ಲಕ್ಷ ದುಡ್ಡು ಕೊಟ್ಟಿದ್ದ ಕಣಮ್ಮ. ಅದಕ್ಕೋಸ್ಕರ ಅವ್ನು ಅವ್ನಿಗೆ ಸಹಾಯ ಮಾಡಲೇಬೇಕು.
ಅವ್ರಿಗೆ ಸಹಾಯ ಮಾಡ್ಬೇಕಂತಲೇ ತಾನೇ ನಾವು ಬಂದು ಇಲ್ಲಿ ಸೇರ್ಕೊಂಡಿರೋದು. ಸುಮ್ಕಿರು. ಹ್ಞೂ ಇವನು ಈ ವರ್ಷ ಅನ್ನೋ ಓನರು ಸೀತಮ್ಮ ಸೀತಮ್ಮ ಬಾ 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 ಅಂತ ಕರಿತಾ ಇರ್ತಾನೆ ಆಗ್ಲೆಲ್ಲ. ಹಾಂ, ಕರೆದು ಅದನ್ನು ಮಾಡು, ಅಲ್ಲಿ ಕಸ ಹೊಡಿ, ಇಲ್ಲಿ ಕಸ ಹೊಡಿ ಅಂತ ಹೇಳ್ತಾ ಇದ್ದಾನೆ. ಬೇಗ ಬೇಗ ನೀನೆಲ್ಲ ಕೆಲಸ ಮಾಡಿ ಮುಗಿಸು, ನಾನು ಇನ್ನು ಕಸ ಹೊಡಿಯೋದೆಲ್ಲ ಐತೆ, ಕಸ ಹೊಡೆದು ನೆಲ ಒರೆಸ್ಬೇಕು, ನಾನು ಹಿಂಗೆ ಮೇಲೆ ಮೇಗ್ಲದೆಲ್ಲ ಒರೆಸ್ಕೊಬತ್ತೀನಿ, ಇನ್ನೇನು ಮಾಡೋಣ ಅಂತೇಳಿ. ಹ್ಞೂ ಏನು ಮಾಡೋಕ್ಕಾಗುತ್ತೆ, ತಾಯಿ ಮಗ ಇಬ್ಬರೂ ಕೆಲಸಕ್ಕೆ. ಈಗ ಅವರು ನನ್ನ ಮೇಲೆ ಯಾಕನೋ ಸಿಟ್ಟಾಗ್ತಾ ಇದ್ದಾನೆ ವರ್ಷ ಅನ್ನೋನು. ಹ್ಞೂ ಅವ್ರಿಗೆ ಡೌಟ್ ಬಂದೈತೋ ಏನೋ, ನೆನ್ನೆ ಹಿಂಗೆ ಆಯ್ತಲ್ಲ, ಗಲಾಟೆ ಆಯ್ತಲ್ಲ, ಅದಕ್ಕೇನೆ. ಹ್ಞೂ ಜಾಸ್ತಿ ಮಾತಾಡೋದು ಬೇಡ, ನಿನ್ನ ಕೆಲಸ ನೀನು ನೋಡ್ಕೊ, ನನ್ನ ಕೆಲಸ ನಾನು ನೋಡ್ಕೊಂತೀನಿ.
ಸರಿ ಆಯ್ತಮ್ಮ. ಆ ಕ್ಯಾಮ್ರಾನ ಸ್ವಲ್ಪ ಕಿಟಕಿ ಮೇಲೆ ಕತ್ಬಿಟ್ರೆ ಸಿಗುತ್ತೆ ಅನಿಸುತ್ತೆ, ಆ ಕಡೆ ತಿರುಗಿಸ್ಬಿಡೋಣ ಅಂತ. ಹ್ಞೂ ಅದು ಯಾಕೋ ತಿರ್ಕೊಳ್ಳುತ್ತೆ ನೋಡಿ ಸರ್ ಅಂತ ಅಂತ ಹೇಳೋಕ್ಕಾಗುತ್ತೆ. ಹ್ಞೂ ಒಟ್ಟಲ್ಲಿ ನಾವಿರೋ ಕಡೆದು ಕವರ್ ಆಗಬಾರ್ದು. ಇದು ಸ್ವಲ್ಪ ಮೂಲೆ ಅಲ್ಲಮ್ಮ, ಮೂಲೆ ಕಡೆದು ಕವರ್ ಆಗಲ್ಲ. ಅದನ್ನ ಸ್ವಲ್ಪ ಆ ಕಡೆಗೆ ಜಾಸ್ತಿ ತಿರುಗಿಸ್ಬಿಟ್ರೆ ಈ ಕಡೆ ಮೂಲೆ ಕಡೆದೆಲ್ಲನ ಕವರ್ ಆಗಲ್ಲ. ಅದಕ್ಕೇ ಏನಾದರೂ ಮಾಡಿ ಆ ಕಡೆದೆಲ್ಲನ ತಿರುಗಿಸ್ಬಿಡೋಣಮ್ಮ. ಹ್ಞೂ ತಿರುಗಿಸ್ಬಿಟ್ರೆ ನಾವು ಸಿಕ್ಕಾಕೊಳ್ಳಲ್ಲ. ಹಾಂ, ನನಗೆ ನನಗೆ ಏನು ಸಹಾಯ ಬೇಕಾದ್ರೂ ಮಾಡ್ತೀನಿ ಅಂತ ನಾನು ಹೇಳಿದ್ದೀನಿ.
ಮತ್ತು ಅವರು ಭಾಳ ಒಳ್ಳೆಯವರು, ನನಗೆ ಅಷ್ಟೇ ಯಾವುದಕ್ಕನಾಗಲಿ ಪಾಪ ಹೆಂಗೆ ಕರಿತಾ ಇರ್ತಾರೆ, ಎಲ್ಲದಕ್ಕೂ ಎಷ್ಟು ಈಗ ನನ್ನ ಇಷ್ಟಪಡ್ತಾರೆ. ನಿಜವಾಗ್ಲೂ ಒಂಥರ ನೋಡಿದ್ರೆ ಸಂತೋಷ ಆಗುತ್ತೆ, ಒಳ್ಳೆಯವ್ರು ಅವರು. ಹ್ಞೂ ನನಗೂ ಆಯಮ್ಮ ನೋಡಿ ಎಂದು ಪರಿಚಯ ಇರಲಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಮಾತಾಡಿಸಿ ಅವ್ರ ಮನೆಗೆ ಹೋದಾಗ ಹೆಂಗೆ ನೋಡ್ಕೊಂಡ್ರು, ಭಾಳ ಒಳ್ಳೆಯವ್ರು ಹೇಳು. ಹ್ಞೂ ಒಳ್ಳೆಯವ್ರಿಗೆ ಈ ರೀತಿ ಮಾಡ್ತಾ ಇದ್ದಾರೆ ಇವರು ಅಂತಂದರೆ ಮಾಡಿ ತೋರಿಸ್ಬೇಕು ನಾವು ಸುಮ್ಕಿರಿ. ಹ್ಞೂ ಒಳಗಿದ್ಕೊಂಡು ನಾವು ಒಳಗಿರ್ತೀವಲ್ಲ, ನಾವು ಒಳಗಿರೋದ್ರಿಂದ ಅವ್ರಿಗೆ ಗೊತ್ತಾಗಲ್ಲ. ಅದೇ ಇದು ಕ್ಯಾಮ್ರಾ ಇರೋದ್ರಿಂದ ಸ್ವಲ್ಪ ನಮಗೆ ಭಯ ಕಾಣೋ. ಹ್ಞೂ ಏನು ಮಾಡೋಕ್ಕೂ.
ಹ್ಞೂ ಕ್ಯಾಮ್ರಾಗಳಮ್ಮ, ಎಲ್ಲಿ ನೋಡಿದ್ರು ಕ್ಯಾಮ್ರಾಗಳು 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 ಇರ್ತಾವಲ್ಲ, ಅದೇ ನನಗೊಂಥರ ಭಯ. ಹ್ಞೂ ಬೇಗ ಬೇಗ ನಡಿ ಹೋಗೋಣ. ಈ ಕಡೆ ಮೂಲೆ ಆಯ್ತು, ಈ ಕಡೆ ಕಾಣಲ್ಲ. ಇಲ್ಲಿ ಮೂಲೆಗೆ ನಿಂತ್ಕೊಂಡು ಮಾತಾಡಬೇಕು. ಇಲ್ಲಿ ಮೂಲೆಗೆ ನಿಂತ್ಕೊಂಡ್ರೆ ಈ ಟೇಬಲ್ ಕೆಳಗಡೆ ಈ ಮೂಲೆಗೋ ನಿಂತ್ಕೊಂಡ್ರೆ ಕಾಣಿಸಲ್ಲ. ಹ್ಞೂ ಇದೊಂದು ಸ್ವಲ್ಪ ಮೂಲೆ ಆಯಿತು, ಆ ಕಡೆ ಎಲ್ಲ ಕವರ್ ಆಗಲ್ಲ. ಹ್ಞೂ ಕ್ಯಾಮ್ರಾ.
ಅದೇ ಮತ್ತೆ. ಹ್ಞೂ ಬಾ ಹೋಗೋಣ ಬೇಗ ಬೇಗ, ನಾನು ಎಲ್ಲ ಕೆಲಸ ಮುಗಿಸ್ ನೀನು ಮುಗಿಸ್ಬಿಡು. ಹೊರ್ತಾಗ ಯಾರು ಹೊರ್ತಾಗ ಯಾರು ಬೈಸ್ಕೊಳ್ತಾರೆ. ಕ್ಯಾಮ್ರಾಗಳಿರೋದ್ರಿಂದ ನಮಗೆ ರೀತಮ್ಮ ಹೇಳಿರೋದು ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತೈತೆ, ಅದಕ್ಕೇ ಏನು ಮಾಡೋದಂತ ಗೊತ್ತಾಗ್ತಾಯಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.